ಬಿ ಪಿ, ಶುಗರು, ಮಲಮೂತ್ರ ವಿಸರ್ಜನೆ ಯಾವುದು ಕ್ಲಿಯರ್ ಆಗ್ತಾ ಇರಲಿಲ್ಲ.
ನನಗೆ ಶುಗರು, ಬಿ ಪಿ ಎಲ್ಲ ಇತ್ತು.
ಕೈ ನೋವು ಜಾಸ್ತಿ ಇತ್ತು.
ಕೂಡ ಸೋರಿಯಾಸಿಸ್ ಅನ್ನೋ ಕಾಯಿಲೆ ಇತ್ತು.
ನನಗೆ ಬ್ಯಾಕ್ ಪೇನ್ ಜಾಸ್ತಿ ಇತ್ತು.
ಸುಮಾರು ಹತ್ತು ಹದಿನೈದು ವರ್ಷದಿಂದ ಪೈಲ್ಸ್ ಇತ್ತು.
ಇದಕ್ಕಿದ್ದಂಗೆ ಕಿಡ್ನಿಯಲ್ಲಿ ಪ್ರಾಬ್ಲಮ್ ಆಗಿ ಕ್ರಿಯೇಟಿನ್ ಲೆವೆಲ್ ರೈಸ್ ಆಗಿಬಿಟ್ಟಿತ್ತು.
ಗ್ಯಾಸ್ಟ್ರಿಕ್ ಆಸಿಡ್ ರಿಫ್ಲಕ್ಸ್ ಅಂತ ಪ್ರಾಬ್ಲಮ್ ಇತ್ತು.
ಪಿತ್ತಕೋಶದಲ್ಲಿ ಕಲ್ಲಿನ ಪ್ರಾಬ್ಲಮ್ ಇತ್ತು.
ಏಯ್ಟಿ ಪರ್ಸೆಂಟ್ ಕ್ಯೂರ್ ಆಗಿದೆ.
ಫಿಫ್ಟಿ ಪರ್ಸೆಂಟ್ ಇಂಪ್ರೂವ್ ಆಗಿದೆ. ನೈಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ.
ಏಯ್ಟಿ ಪರ್ಸೆಂಟ್ ಪಾಸ್ ಆಗಿದೆ.
ನಮ್ಮಲ್ಲಿ ಟ್ರೀಟ್ಮೆಂಟ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮಂಡಿ ನೋವು, ಇಪ್ಪತ್ತು ವಯಸ್ಸಿನವರೆಗೂ ಕೂಡ ಮಂಡಿ ನೋವು ಬರ್ತಾ ಇದೆ. ಯಾಕೆ ಬರ್ತಾ ಇದೆ? ಕೆಲವು ಸಂದರ್ಭದಲ್ಲಂತೂ ಹತ್ತು ಹನ್ನೆರಡು ವರ್ಷದವರೆಗೂ ಕೂಡ ಮಂಡಿ ನೋವಿನ ಸಮಸ್ಯೆ ಎದುರಾಗ್ತಾ ಇರತಕ್ಕಂಥ ನಾವು ಕಾಣ್ತಾ ಇದ್ದೇವೆ. ಕಾರಣ ಏನು, ಇದರ ಲಕ್ಷಣಗಳೇನು ಹಾಗೂ ಇದಕ್ಕೆ ಪರಿಹಾರ ಏನು? ಮೊದಲನೇದಾಗಿ ಇದರ ಕಾರಣ ನೋಡೋಣ. ಕಾರಣ ಆದ್ಮೇಲೆ ಇದರ ಲಕ್ಷಣ ನೋಡೋಣ. ಲಕ್ಷಣ ಆದ್ಮೇಲೆ ಇದಕ್ಕೆ ಪರಿಹಾರ. ನಾವು ಈ ಮಂಡಿ ನೋವು ತುಂಬಾ ಜಾಸ್ತಿ ಆಗ್ತಾ ಇದೆ, ಇದರಿಂದ ನಮಗೆ ಸಮಸ್ಯೆ ಆಗುತ್ತೆ ಅನ್ನೋದನ್ನ ಪತ್ತೆ ಹಚ್ಬೇಕಂದ್ರೆ ನಾವು ಎಕ್ಸ್ರೇ ಸ್ಕ್ಯಾನಿಂಗೇ ಮಾಡಿಸ್ಬೇಕಂತಿಲ್ಲ. ಇದರ ಲಕ್ಷಣಗಳಿದಾವೆ, ಅದನ್ನು ಸರಿಯಾಗಿ ಗಮನಿಸೋದ್ರಿಂದ ಅದು ಯಾವ ಮಟ್ಟಿಗೆ ಯಾವ ಸ್ಟೇಜಲ್ಲಿದೆ ಅನ್ನತಕ್ಕಂಥದ್ದನ್ನು ಕೂಡ ನಾವು ತಿಳ್ಕೊಬೋದು. ಹಾಗಿದ್ರೆ ಮೊದಲನೇದಾಗಿ ಕಾರಣ, ಹೆಣ್ಣು ಮಕ್ಕಳಲ್ಲಿ ಹೆಚ್ಚಾಗಿ ಸಮಸ್ಯೆ ಬರ್ತಾ ಇದೆ. ಯಾಕಂದ್ರೆ ಅಡುಗೆ ಮನೆಯಲ್ಲಿ ನಿಂತು ಕೆಲಸ ಮಾಡೋದು. ಎರಡನೇದಾಗಿ ಒಬೆಸಿಟಿ, ಓವರ್ ವೇಟ್ ಜಾಸ್ತಿ ಆಗ್ತಾ ಇರೋದು. ಈ ಓವರ್ ವೇಟಿಂದ ನಮ್ಮ ಮೊಣಕಾಲಿಗೆ ಜಾಸ್ತಿ ಪ್ರೆಷರ್ ಬೀಳ್ತದೆ. ಮೊಣಕಾಲಿನ ಒಂದು ಚಿಪ್ಗಳ ಸೈಜ್ ಏನಿದೆ ಅಲ್ಲ, ಅದು ಒಂದೇ ರೀತಿ ಇರ್ತದೆ. ಅದು ನಮ್ಮ ದೇಹ ವೇಟ್ ಹೆಚ್ಚಿಗೆ ಆದಂಗೆ ಹೆಚ್ಚಿಗೆ ಆದಂಗೆ ಅದು ಹೆಚ್ಚಿಗೆ ಬೆಳೆಯೋದಿಲ್ಲ. ನಾವು ಬಹುಶಃ ತುಂಬ ಜಾಸ್ತಿ ಇಷ್ಟು ದಪ್ಪ ಆಗ್ತೇವೆ ಅಂತ ಏನಾದ್ರು ಗೊತ್ತಿದ್ರೆ ದೇವ್ರಿಗೆ ಆ ಮಂಡಿನೂ ಇಷ್ಟಿಷ್ಟು ದಪ್ಪ ಕೊಟ್ಬಿಡ್ತಿದ್ದೇನೋ. ಆದರೆ ನಾವು ತುಂಬ ಓವರ್ ವೇಟ್ ಆಗ್ತಾ ಇರೋದ್ರಿಂದ ನಮ್ಮಲ್ಲಿ ಆ ಒಂದು ಮೊಣಕಾಲಿಗೆ ತುಂಬ ಪ್ರೆಷರ್ ಆಗ್ತಾ ಇದೆ. ಅದರಿಂದ ಮಂಡಿ ನೋವು ಹೆಚ್ಚಾಗಿ ಬರ್ತದೆ. ಯಾಕೆ ಪ್ರೆಷರ್ ಆಗ್ತದೆ, ಯಾ ಯಾವ ಪ್ರೆಷರಿಂದ ಅದು ಯಾಕೆ ಸವಿತಾ ಇದೆ ಅಂದ್ರೆ, ಮೊಣಕಾಲಿನಲ್ಲಿ ಒಂದು ಕಾರ್ಟಿಲೇಜ್ ಅಂತ ಇರ್ತದೆ. ಕಾರ್ಟಿಲೇಜ್ ಮೃದುವಾದ ಪದಾರ್ಥ ಅದು. ಅದು ಎಳೆನೀರು ಕೊಬ್ಬರಿ ತರ ಇರ್ತದೆ. ಅದಕ್ಕೆ ಒತ್ತಡ ಬಿದ್ದಾಗ ಅದೇನಾಗುತ್ತೆ, ರಪ್ಚರ್ ಆಗುತ್ತೆ, ಜಜ್ಜಿದಂಗೆ ಆಗುತ್ತೆ. ಮೆತ್ತಗಿರೋದಕ್ಕೆ ನೀವೇನಾದ್ರೂ ಜಜ್ಜಿದ್ರೆ ಏನಾಗುತ್ತೆ, ಅದು ಹರಿತದೆ ಅಥವಾ ರಪ್ಚರ್ ಆಗುತ್ತೆ. ಅದೇ ಗಟ್ಟಿ ಇರೋದಕ್ಕೆ ಹಂಗೆ ಜಜ್ಜಿದ್ರೆ ಏನಾಗಲ್ಲ. ಹಾಗೇನೆ ಎರಡೂ ಮೊಣಕಾಲುಗಳ ಮಧ್ಯೆ ಅದು ಮೆತ್ತನೆಯ ಪದರು ಇರೋದ್ರಿಂದ ಅದಕ್ಕೆ ಒತ್ತಡ ಬಿದ್ದಾಗ ಅದೇನಾಗುತ್ತೆ, ಚದುರುತ್ತೆ, ಜಜ್ಜುತ್ತೆ, ಅದೇನಾಗುತ್ತೆ, ಹರಿಯುತ್ತೆ.
ಅದನ್ನೇ ಕಾರ್ಟಿಲೇಜ್ ಡ್ಯಾಮೇಜ್ ಅಂತ ಕರೀತಾರೆ. ಹಾಗೆ ಅವಾಗೇನಾಗುತ್ತೆ, ಅಲ್ಲಿ ಸ್ವೆಲ್ಲಿಂಗ್ ಬರಕ್ಕೆ ಶುರು ಆಗ್ತದೆ, ಊತ, ಅದು ಲಕ್ಷಣಗಳಲ್ಲಿ ಬರ್ತದೆ ಊತ. ಇನ್ನಿದಾದ್ಮೇಲೆ ಮೂರನೇ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ಲೈಫ್ ಸ್ಟೈಲ್, ರಾತ್ರಿ ತಡವಾಗಿ ಮಲಗಿ ಬೆಳಿಗ್ಗೆ ತಡವಾಗಿ ಏಳೋದು. ಇದರಿಂದ ವಾತ ಇನ್ಕ್ರೀಸ್ ಆಗುತ್ತೆ. ಆ ವಾತ ಇನ್ಕ್ರೀಸ್ ಆದಾಗ ಶರೀರದಲ್ಲಿ ಪ್ಯಾಥೋಫಿಸಿಯಾಲಜಿ ಅಂತ ಕರೀತಾರೆ. ಅಂದರೆ ಈ ರೋಗಶಾಸ್ತ್ರ ಯಾವ ರೀತಿ ಅಂತ ಹೇಳಿದ್ರೆ, ಮಂಡಿ ನೋವು ಆಸ್ಟಿಯೋ ಆರ್ಥರೈಟಿಸ್ನಿಂದನೂ ಕೂಡ ಮಂಡಿ ನೋವು ಬರ್ತದೆ. ಅಲ್ಲೇನಾಗುತ್ತೆ, ವಾತ, ಆಮ ವಾತ ಏನಾಗುತ್ತೆ, ಮೊಣಕಾಲಿನಲ್ಲಿ ಸೇರಿಕೊಂಡು ಅಲ್ಲಿರೋ ಫ್ಲೂಯಿಡನ್ನು ಡ್ರೈ ಮಾಡುತ್ತೆ. ಗಾಳಿಯಿಂದ ಫ್ಲೂಯಿಡು ಡ್ರೈ ಆಗುತ್ತೆ. ನೀವು ಒದ್ದೆ ಬಟ್ಟೆನ ಫ್ಯಾನ್ ಕೆಳಗಡೆ ಹಾಕಿದ್ರೆ ಹೆಂಗೆ ಡ್ರೈ ಆಗುತ್ತಲ್ಲ, ಹಂಗೆ ಕೆಟ್ಟ ವಾಯುವಿನಿಂದ ಅಲ್ಲಿರ್ತಕ್ಕಂಥ ಸಿನೋವಿಲ್ ಫ್ಲೂಯಿಡ್ ಡ್ರೈ ಆಗುತ್ತೆ, ಕಾರ್ಟಿಲೇಜು ಡ್ರೈ ಆಗುತ್ತೆ. ಇದರಿಂದ ಡ್ರೈನೆಸ್ ಇಂದ ಏನಾಗ್ತದೆ, ಕ್ಯಾಲ್ಸಿಫಿಕೇಶನ್ ಥರ ಆಗಿ ಅಲ್ಲಿ ಆ ಡ್ರೈನೆಸ್ ಇಂದ ಏನಾಗುತ್ತೆ, ಮಂಡಿ ನೋವು ಶುರುವಾಗುತ್ತೆ. ಅಲ್ಲಿ ಕಟ್ ಕಟ್ ಶಬ್ದ ಬರ್ತದೆ, ಅದು ಕೂಡ ಲಕ್ಷಣಗಳಲ್ಲಿ ಬರ್ತದೆ. ಯಾವ ಡ್ರೈನೆಸ್ ಇಂದ? ಈ ಒಂದು ಕಾರ್ಟಿಲೇಜು ಮತ್ತು ಫ್ಲೂಯಿಡ್ ಡ್ರೈನೆಸ್ ಇಂದ ಶಬ್ದ ಬರ್ತದೆ. ಅದು ಆ ಶಬ್ದ ಮಂಡಿ ನೋವಿನ ಲಕ್ಷಣ. ಹಾಗೆ ಈ ರೋಗಶಾಸ್ತ್ರ ಏನು ಹೇಳುತ್ತೆ, ನಮ್ಮ ಶರೀರದಲ್ಲಿ ವಾತ ವಿಕಾರದಿಂದ ಡ್ರೈನೆಸ್ ಇಂದ ಮಂಡಿ ನೋವು ಬರ್ತದೆ. ಇನ್ನು ನಾಲ್ಕನೇ ಕಾರಣ, ಅದಕ್ಕೆ ಕಾರಣ ಏನು? ಮೂರನೇ ಕಾರಣಕ್ಕೆ ಕಾರಣ ಏನು? ತಡವಾಗಿ ಮಲಗೋದು, ತಡವಾಗಿ ಏಳೋದು, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದು, ಬೇಕರಿ ಪದಾರ್ಥಗಳನ್ನು ತಿನ್ನೋದು, ಕೋಲ್ಡ್ ಡ್ರಿಂಕ್ಸ್ಗಳನ್ನು ಕುಡಿಯೋದು, ಇವೆಲ್ಲ ಕೆಟ್ಟ ಆಹಾರ ಪದ್ಧತಿ, ಕೆಟ್ಟ ಜೀವನ ಪದ್ಧತಿಯಿಂದ ಶರೀರದಲ್ಲಿ ವಾತ ವಿಕಾರ ಆಗುತ್ತೆ. ಅದರಿಂದನೇ ಮಂಡಿ ನೋವಿನ ಸಮಸ್ಯೆ ಬರುತ್ತೆ. ಇನ್ನು ನಾಲ್ಕನೇ ಕಾರಣ ಅಂದ್ರೆ, ನಾವು ನ್ಯೂಟ್ರಿಷನಲ್ ಇರ್ತಕ್ಕಂಥ ಸರಿಯಾದ ಪ್ರಮಾಣವನ್ನ ಆ ಒಂದು ಮಿನರಲ್ಸ್ಗಳು ಬೇಕಾಗುತ್ತೆ ನಮ್ಮ ಶರೀರಕ್ಕೆ. ಅಷ್ಟು ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಇರ್ತಕ್ಕಂಥ ಆಹಾರಗಳನ್ನ ನಾವು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಅದರಿಂದ ಕೂಡ ಏನಾಗುತ್ತೆ, ಇನ್ನು ನಾಲ್ಕನೇ ಪಾಯಿಂಟ್ ಅಲ್ಲಿ ಏನಿರ್ತದೆ, ಮಿನರಲ್ಸ್ಗಳು ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಕ್ಯಾಲ್ಸಿಯಂ ಕೂಡ ಒಂದು ಮಿನರಲ್. ಆ ಕ್ಯಾಲ್ಸಿಯಂ ಮೂಳೆ ಗಟ್ಟಿ ಆಗ್ಲಿಕ್ಕೆ ಬಹಳ ಮುಖ್ಯ. ಕ್ಯಾಲ್ಸಿಯಂ ಕೊರತೆ ಆಯ್ತಂದ್ರೆ ಆಸ್ಟಿಯೋಪೊರೋಸಿಸ್, ರೊಮಟಾಯ್ಡ್ ಆರ್ಥರೈಟಿಸ್, ಆಸ್ಟಿಯೋ ಆರ್ಥರೈಟಿಸ್ ಬರೋ ಚಾನ್ಸಸ್ ಇರ್ತದೆ. ಹಾಗೆ ಮೂಳೆಗಳಿಗೆ ಬೇಕಾಗಿರೋ ಸ್ಟ್ರೆಂತ್ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು, ಅದಕ್ಕೆ ವಿಟಮಿನ್ಸ್ಗಳು ಬೇಕಾಗ್ತದೆ, ಮಿನರಲ್ಸ್ಗಳು ಬೇಕಾಗ್ತದೆ, ಪ್ರೋಟೀನ್ ಅಂಶನೂ ಬೇಕಾಗ್ತದೆ, ಎಲ್ಲ ಬೇಕಾಗತ್ತೆ. ಮುಖ್ಯವಾಗಿ ಕ್ಯಾಲ್ಸಿಯಂ ಬೇಕು ಮಿನರಲ್ಸ್ ಅಲ್ಲಿ. ಅದರ ಕೊರತೆಯಿಂದ ಮಂಡಿ ನೋವು ಬರ್ತದೆ. ಹೀಗೆ ಈ ನಾಲ್ಕು ಪ್ರಧಾನ ಕಾರಣಗಳು. ಮತ್ತೇನಾದರೂ ಬಿದ್ದು ಏಟಾಗಿ, ಅದು ಆಕ್ಸಿಡೆಂಟಲ್ ಏನಾದರೂ ಡ್ಯಾಮೇಜ್ ಆಯಿತು ಅಂದರೆ, ಎಕ್ಸ್ಟರ್ನಲ್ ಪೆಟ್ಟು ಬಿತ್ತಂದ್ರೆ ಅದರಿಂದ ಕೂಡ ಮಂಡಿ ನೋವು ಬರ್ತಿರ್ತದೆ. ಈ ಐದು ಪ್ರಮುಖ ಕಾರಣಗಳು ಮಂಡಿ ನೋವಿಗೆ. This is main five reasons. ಈ ತಪ್ಪುಗಳನ್ನು ನಾವು ಸರಿಯಾಗಿ ತಿಳ್ಕೊಂಡಾಗ, ಈ ಕಾರಣಗಳನ್ನ ನಾವು ಸರಿಯಾಗಿ ತಿಳ್ಕೊಂಡಾಗ ಅದರಿಂದ ಬರೋ ಲಕ್ಷಣ ಏನಿರ್ತದೆ, ಮಂಡಿ ಊತ ಬರಕ್ಕೆ ಶುರು ಆಗುತ್ತೆ ಕೆಲವೊಬ್ಬರಿಗೆ, ಕೆಲವೊಬ್ರಿಗೆ ಕಟ ಕಟ ಶಬ್ದ ಬರಕ್ಕೆ ಶುರು ಆಗುತ್ತೆ, ಇನ್ನು ಕೆಲವರಿಗೆ ಮಂಡಿಯಲ್ಲಿ ಹೆವಿನೆಸ್, ಭಾರ ಭಾರ ಅನ್ನಿಸ್ತಾ ಇರ್ತದೆ, ಇನ್ನು ಕೆಲವು ಜನರಿಗೆ ಮೊಣಕಾಲು ಅವಾಗ ಅವಾಗ ಚಳಕ್ ಹೊಡಿತಾ ಇರ್ತದೆ, ಇನ್ನು ಕೆಲವು ಜನರಲ್ಲಿ ಮೊಣಕಾಲಲ್ಲಿ ಜುಮ್ ಜುಮ್ ಅಂತ ಒಂಥರ ಸೆನ್ಸಿಟಿವ್ ತೊಂದರೆ ಆಗ್ತಾ ಇರ್ತದೆ.
ಹೀಗೆ ಇವೆಲ್ಲ ಲಕ್ಷಣಗಳು ಇವು ಬಂದು, ಇವು ಲಕ್ಷಣಗಳು ಶುರುವಾತಲ್ಲಿ ಬಂದಿದೆ ಅಂದ್ರೆ ತಕ್ಷಣಕ್ಕೆ ಅದನ್ನು ಸರಿ ಮಾಡ್ಕೋಬೇಕು. ಅದು ಜಾಸ್ತಿ ಆಗ್ತಾ ಹೋಯ್ತು ಅಂತಂದ್ರೆ ಥರ್ಡ್ ಸ್ಟೇಜು ಫೋರ್ತ್ ಸ್ಟೇಜ್ ಹೋಯ್ತು ಮೊಣಕಾಲು ನೋವು ಅಂದ್ರೆ ಅವಾಗ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಕಾರ್ಟಿಲೇಜನ್ನ ರೀಗ್ರೋತ್ ಮಾಡ್ಲಿಕ್ಕೆ ಆಗಲ್ಲ ಅಂತಾರೆ. ಖಂಡಿತವಾಗಿ ರೀಗ್ರೋತ್ ಮಾಡ್ಕೋಬೋದು ನೀವು. ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ರೀಗ್ರೋತ್ ಮಾಡ್ತೇನೆ ಅಂತ ನಾನು ಹೇಳ್ತಾ ಇಲ್ಲ, ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದೇನೆ. ಯಾವ್ದ್ರಿಂದ? ಲೈಫ್ ಸ್ಟೈಲು, ಫುಡ್ ಸ್ಟೈಲು. ನೀವೇನು ತಪ್ಪು ಮಾಡಿದ್ರಲ್ಲ, ಕಾರಣಗಳನ್ನ ನೋಡಿದ್ರಲ್ಲ, ಆ ಐದು ಕಾರಣಗಳಿದಾವಲ್ಲ, ಐದು ಕಾರಣಗಳನ್ನ ಸರಿಪಡಿಸ್ಕೊಂಡ್ರೆ ಫಿಫ್ಟಿ ಪರ್ಸೆಂಟ್ ಸೊಲ್ಯೂಷನ್. ಇನ್ನು ಅದಕ್ಕೆ ಒಂದಿಷ್ಟು ನಾವು ನಮ್ಮಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಕೊಡ್ತೇವೆ, ಅದು ಅದಕ್ಕೆ ಪೂರಕವಾಗುತ್ತೆ. ಪೂರಕವಾಗಿ ಕೆಲಸ ಮಾಡಿ ಪಂಚಕರ್ಮ ಚಿಕಿತ್ಸೆ, ಬಾನ್ ಜಾನುಬಸ್ತಿ, ಪತ್ರಪಿಂಡ ಅಥವಾ ಷಷ್ಟಿಕಶಾಲಿ ಪಿಂಡ ಸ್ವೇದ, ಈ ಇಂತೆಲ್ಲ ಚಿಕಿತ್ಸೆಗಳನ್ನ ತೆಗೆದುಕೊಳ್ತಾ ಐದು ತಪ್ಪುಗಳನ್ನ ಏನ್ ಮಾಡಿದ್ರೆ ಅವನ್ನೆಲ್ಲ ಸರಿಪಡಿಸ್ಕೊಂಡ್ರೆ ಖಂಡಿತವಾಗಿಯೂ ಮೊಣಕಾಲಿನಿಂದ ಪರಿಹಾರ ಕಂಡುಕೊಳ್ಬೋದು. ಈಗಿನ ಯಂಗ್ ಜನ್ರೇಷನ್ಗೆ ಯಾಕೆ ಮೊಣಕಾಲು ನೋವು ಜಾಸ್ತಿ ಆಗ್ತದೆ ಅಂದ್ರೆ, ಅವರು ಹೆಚ್ಚು ಸಕ್ಕರೆ ತಿಂತಾರೆ. ಸಕ್ಕರೆ ತಿನ್ನೋದ್ರಿಂದ ಮಂಡಿಯಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಅಂಶ ಹಾಳಾಗುತ್ತೆ, ಮಂಡಿ ಟೊಳ್ಳಾಗುತ್ತೆ. ಅವರು ಉಜ್ತಕ್ಕಂಥ ಪೇಸ್ಟಲ್ಲಿ ಸಕ್ಕರೆ, ಅವ್ರು ತಿಂತಕ್ಕಂಥ ಆಹಾರದಲ್ಲಿ ಸಕ್ಕರೆ, ಅವ್ರು ಕುಡಿತಕ್ಕಂಥ ಕೋಲ್ಡ್ ಡ್ರಿಂಕ್ಸಲ್ಲಿ ಸಕ್ಕರೆ, ಹಾ ಅವ್ರು ಏನೇ ತಿಂದ್ರು ಕೂಡ ಈ ಬೇಕರಿ ಪದಾರ್ಥಗಳನ್ನ ನಾವು ನೀವೇ ತಿಂತಿರ್ತಾರೆ, ಜಂಕ್ ಫುಡ್. ಇದರಲ್ಲಿ ಮ್ಯಾಕ್ಸಿಮಮ್ ಸಕ್ಕರೆ ಇರೋದ್ರಿಂದ ಅದು ಇತ್ತೀಚಿನ ದಿನಗಳಲ್ಲಿ ಒಂದ್ ಸ್ವಲ್ಪ ಬಿದ್ದರೂ ಬೋನ್ ಡೆನ್ಸಿಟಿ ಆಗಿಲ್ಲ, ಬೋನ್ ಪೂರ್ತಿ ಕಟ್ಟೆ ಆಗ್ಬಿಡ್ತದೆ. ನಮ್ಮ ಮನೇಲಿ ನಮ್ಮ ಅಜ್ಜಿ ಇದೆ, ತೊಂಬತ್ತೈದು ತೊಂಬತ್ತಾರು ವರ್ಷ ಅದಕ್ಕೆ. ಅದು ಯಾವಾಗ ಯಾವಾಗ ಬೀಳ್ತಾ ಇರ್ತದೆ, ಏನೂ ಆಗೋದಿಲ್ಲ ಅದ್ರ ಮೊಣಕಾಲುಗಳು. ಯಾಕಂದ್ರೆ ಅಷ್ಟು ಬೋನ್ ಡೆನ್ಸಿಟಿ ಸ್ಟ್ರಾಂಗ್ ಇದೆ ಅದ್ರ. ಯಾಕಂದ್ರೆ ಅದು ನಮ್ಮ ಥರ ಜಂಕ್ ಫುಡ್ಡು ಫಾಸ್ಟ್ ಫುಡ್ಡು ತಿನ್ನೋದಿಲ್ಲ. ಅದಕ್ಕೆ ನಾವು ತಿಳ್ಕೊಬೇಕಾಗಿರೋ ಸತ್ಯ ಏನು ಅಂತ ಹೇಳಿದ್ರೆ, ಆಹಾರವೇ ಪರಮ ಔಷಧಿ. ಅದನ್ನು ಸರಿಪಡಿಸ್ಕೊಳ್ಳಿಲ್ಲ ಅಂದ್ರೆ, ನಾವು ಬೇಗ ಮಲಗಿ ಬೇಗ ಏಳೋದನ್ನು ಸರಿಪಡಿಸ್ಕೊಳ್ಳಿಲ್ಲ ಅಂದ್ರೆ, ನಾವು ಮೊಣಕಾಲಿಗೆ ಹೆಚ್ಚು ಒತ್ತಡ ಹಾಕೋದನ್ನ, ನಿಂತು ಕೆಲಸ ಮಾಡೋದನ್ನ ಸರಿಪಡಿಸ್ಕೊಳ್ಳಿಲ್ಲ ಅಂದ್ರೆ, ಮತ್ತೆ ರಾಸಾಯನಿಕ ಔಷಧಿಗಳು, ಇದೊಂದು ಕಾರಣ ಮರ್ತಿದ್ದೆ ನಾನು, ಆರನೇ ಆರನೇ ಕಾರಣ ಅಂತ ಇಟ್ಕೊಳ್ಳಿದ್ದೇನೆ. ಹೆಚ್ಚು ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಳ್ಳೋದು ಕೂಡ ಮಂಡಿ ನೋವಿಗೆ ಮುಖ್ಯ ಕಾರಣ. ಯಾವ್ಯಾವ ಸಮಸ್ಯೆಗೆ ಬಿ ಪಿ, ಶುಗರ್, ಥೈರಾಯ್ಡ್ ಇಂಥವೆಲ್ಲ ಬರ್ತಾವಲ್ಲ, ಇದಕ್ಕೆ ನಾನು ಆ ಪಾಯಿಂಟನ್ನು ಮರ್ತಿದ್ದೆ. ಈಗ ಎಷ್ಟಾಯ್ತು ಕಾರಣ? ಆರು ಕಾರಣ. ಆರು ಕಾರಣವನ್ನು ಸರಿ ಮಾಡ್ಕೋಬೇಕಂದ್ರೆ ನಾವು ಸರಿಯಾಗಿ ಅದಕ್ಕೆ ಅನುಗುಣವಾಗಿ ಏನು ಮಾಡ್ಕೋಬೇಕು, ಆ ಅದಕ್ಕೆ ಪರಿಹಾರ ಇದೆ. ನಾವು ಪ್ರತಿಯೊಂದು ವಿಡಿಯೋ ಸಮಸ್ಯೆಗೂ ಪರಿಹಾರವನ್ನ ತಿಳಿಸಿದ್ದೇವೆ. ಈ ಐದಾರು ಲಕ್ಷಣಗಳಿಗೆ ಏನಿದಾವಲ್ಲ, ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಹೆಂಗೆ ತಗೋಬೇಕು ಅದೆಲ್ಲ ಒಂದು ಸಪ್ರೇಟ್ ವಿಡಿಯೋ ಮಾಡಿದೆ. ನೀವು ಇನ್ನೂ ಹೆಚ್ಚಿನ ಮಾಹಿತಿಗೆ ಅಲ್ಲಿ ನೋಡ್ಬೋದು. ಈಗ ಏನು ಮಾಡೋದೀಗ, ಈ ಸಮಸ್ಯೆಗೆ ಪರಿಹಾರವಾಗಿ ನಾವು ಏನು ಮಾಡ್ಕೋಬೇಕಂದ್ರೆ ಒಂದಿಷ್ಟು ಸಪ್ಲಿಮೆಂಟನ್ನು ಹೇಳ್ಕೊಡ್ತೇನೆ. ಕ್ಯಾಲ್ಸಿಯಂ ಸಪ್ಲಿಮೆಂಟು, ನೋವು ನಿವಾರಕ ಸಪ್ಲಿಮೆಂಟು, ಮನೆ ಮದ್ದುಗಳನ್ನ ಇವನ್ನ ಮಾಡ್ಕೋಬೇಕು. ನೋವು ನಿವಾರಕ ಸಪ್ಲಿಮೆಂಟ್ ಫಸ್ಟ್ ಏನಂತ ಹೇಳಿದ್ರೆ, ಈ ಪಾರಿಜಾತ ಎಲೆ ಅಂತ ಬರುತ್ತೆ. ಪಾರಿಜಾತ ಎಲೆನ ಒಂದು ಮುಷ್ಟಿ ತೆಗೆದುಕೊಂಡು ಬನ್ನಿ, ಅದನ್ನು ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ, ಅದು ಕುದ್ದು ಕುದ್ದು ಅರ್ಧ ಗ್ಲಾಸ್ ಇಳಿದ್ಮೇಲೆ ಸೋದಿಸಿ ಅದನ್ನು ಕುಡಿಬೇಕು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ. ಅದ್ರಲ್ಲಿ ಬೇಕಾದ್ರೆ ಒಂದು ಅರ್ಧ ಒಂದು ಗ್ರಾಮ್ನಷ್ಟು ಎರಡು ಗ್ರಾಮ್ನಷ್ಟು ಸುಣ್ಣ ಹಾಕೊಳ್ಳಿ.
ಇನ್ನೂ ಒಳ್ಳೇದು. ಎಷ್ಟು ಮಿರಾಕಲ್ ಅಂತ ಹೇಳಿದ್ರೆ, ಈ ಮನೆ ಮದ್ದು ಮಾಡ್ಕೊಂಡು ತುಂಬಾ ಜನ ಮಂಡಿ ನೋವಿಂದ ಸರಿ ಸರಿಯಾಗಿದ್ದಾರೆ. ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಇರೋರು. ತುಂಬಾ ಜಾಸ್ತಿ ಕ್ರಾನಿಕ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅಂಥವ್ರು ಮನೇಲಿ ಚಾನ್ಸ್ ತಗೊಳ್ಳೋದಕ್ಕಿಂತ ಆಪ್ರೇಷನ್ನು ಕೂಡ ಡೇಂಜರ್. ಆಪ್ರೇಷನ್ ಮಾಡಿಸ್ಕೊಂಡ್ರೆ ಭಾಳ ಡೇಂಜರ್, ಇದು ಭಾಳ ಡೇಂಜರ್. ಈ ವಾಜಪೇಯಿ ಅವ್ರು ನೋಡ್ರಿ, ವಾಜಪೇಯಿ ಅವ್ರು ದೊಡ್ಡ ಅಮೇರಿಕದಿಂದ ಡಾಕ್ಟರ್ ಬಂದು ಆಪ್ರೇಷನ್ ಮಾಡಿದ್ರು ಅವ್ರಿಗೆ. ನಮ್ಮ ರಾಷ್ಟ್ರ ನಮ್ಮ ದೇಶದ ಪ್ರಧಾನಮಂತ್ರಿಗಳಿದ್ರಲ್ಲ, ಅವ್ರು ಆಪ್ರೇಷನ್ ಮಾಡಿದ್ಮೇಲೆ ವೀಲ್ ಚೇರೇ ಗತಿ ಆಯ್ತು ಅವ್ರಿಗೆ. ಯಾಕೆ? ಅದಕ್ಕೆ ಕಾರಣ ಏನು? ಆ ಆಪ್ರೇಷನ್ ಸ್ವಲ್ಪ ಸಕ್ಸಸ್ ಆಗೋದು ಭಾಳ ಕಷ್ಟ. ಅದಕ್ಕೆ ಸಣ್ಣ ವಯಸ್ಸಲ್ಲೇ ನಾವು ಆಪ್ರೇಷನ್, ದೊಡ್ಡ ಸಣ್ಣ ವಯಸ್ಸಲ್ಲೇ ಆಪ್ರೇಷನ್ ಮಾಡೋದ್ರಿಂದ ಇನ್ನೂ ರಿಸ್ಕ್ ಇರ್ತದೆ. ಯಾಕಂದ್ರೆ ನ್ಯಾಚುರಲ್ ನ್ಯಾಚುರಲೇ, ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲೇ. ಅದಕ್ಕಾಗಿ ಸಣ್ಣ ವಯಸ್ಸಲ್ಲಿ ಅಂತ ರಿಸ್ಕ್ ಅಂತ ತಗೊಳಕ್ ಹೋಗ್ಬೇಡಿ. ಇಪ್ಪತ್ತು ಮೂವತ್ತು ವರ್ಷಕ್ಕೆಲ್ಲ ಮಂಡಿ ನೋವು ಬರ್ತದೆ. ಅರವತ್ತು ಎಪ್ಪತ್ತು ವರ್ಷದವರಂತೂ ಭಾಳ ಡೇಂಜರ್. ಅದಕ್ಕಾಗಿ ನಾವೇನು ಮಾಡಬೇಕು, ಇದನ್ನ ಮನೆ ಮದ್ದನ್ನು ಮಾಡ್ಕೋಬೇಕು. ನಂಬರ್ ಒನ್, ಇದ್ರಲ್ಲಿ ಪೇನು ಕಡಿಮೆ ಆಗುತ್ತೆ, ಆಮೇಲೆ ನೋವು ಕಡಿಮೆ ಆಗುತ್ತೆ, ಅದ್ರ ಜೊತೆ ಜೊತೆಗೆ ಕಾರ್ಟಿಲೇಜ್ ಕೂಡ ರೀಗ್ರೋತ್ ಆಗುತ್ತೆ, ಯಾಕಂದ್ರೆ ಸುಣ್ಣ ಹಾಕಿರುತ್ತೆ. ಆಮೇಲೆ ತುಂಬ ಜಾಸ್ತಿ ಸಮಸ್ಯೆ ಇದ್ದಾಗ ನೀವು ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು ಅಂತ ಅಂತಕ್ಕಂಥ ಒಂದು ಸೂಕ್ಷ್ಮ ಸಂದೇಶವನ್ನು ನಾನು ಮತ್ತೆ ಮತ್ತೆ ನಿಮ್ಗೆ ತಿಳಿಸ್ತೇನೆ. ಮತ್ತೊಂದೇನೆಂದ್ರೆ, the best calcium drink ಅನ್ನು ನೀವು ಮನೇಲಿ ಮಾಡ್ಕೊಳ್ಳೋದು. ಇದು ಪೇನ್ಗಾಯ್ತು. ಇನ್ನು ಸ್ಪೆಸಿಫಿಕ್ ಕ್ಯಾಲ್ಸಿಯಂ ಡ್ರಿಂಕ್ ಅಂತ ಹೇಳಿದ್ರೆ, ಈ ಕಮಲದ ಬೀಜಗಳು ಬರ್ತಾವೆ ನೋಡ್ರಿ, ಕಮಲದ ಬೀಜ ಅವನ್ನ ತುಪ್ಪದಲ್ಲಿ ಹುರಿಬೇಕು. ಅವನ್ನ ನಾವೇನಂದ್ರೆ ಸ್ನಿಗ್ಧತೆ ತುಂಬಾ ಕಡಿಮೆ ಆಗಿದೆ ನಮ್ಮಲ್ಲಿ. ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಕೋಬೇಕಂತ ಹೇಳಿ ಒಳ್ಳೆ ಕೊಲೆಸ್ಟ್ರಾಲ್ನು ಕೂಡ ಕಡಿಮೆ ಮಾಡ್ಕೊಳ್ತದೆ. ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಬೇಕಂತಂದ್ರೆ ಜಂಕ್ ಫುಡ್, ಫಾಸ್ಟ್ ಫುಡ್ ಬಿಡಬೇಕು. ಒಳ್ಳೆ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಮಾಡ್ಕೋಬೇಕಂದ್ರೆ ತುಪ್ಪ ತಿನ್ಬೇಕು. ತುಪ್ಪದಲ್ಲಿ ಕೊಲೆಸ್ಟ್ರಾಲ್ ಆಗುತ್ತೆ ಅಂತ ತಪ್ಪು ತಿಳುವಳಿಕೆಯನ್ನು ಹರಡಿದ್ದಾರೆ, ಅದನ್ನ ನಂಬಕ್ ಹೋಗ್ಬೇಡಿ ದಯವಿಟ್ಟು. ತುಪ್ಪದ ತುಪ್ಪದಲ್ಲಿ ಎಚ್ ಡಿ ಎಲ್ ಇದೆ, ಹೈ ಡೆನ್ಸಿಟಿ ಲಿಪೋಪ್ರೋಟೀನ್, ಅದನ್ನು ತಿನ್ನಬೇಕು. ತುಪ್ಪ ತಿಂದು ನಮ್ಮ ಹಿರಿಯರು ಎಷ್ಟು ಆರೋಗ್ಯವಾಗಿ ಬದುಕಿದ್ರು. ಹಂಗಿದ್ರೆ ಅವರೇ ಅವ್ರಿಗೆ ಎಲ್ಲರಿಗೂ ಮಂಡಿ ನೋವು ಬಂದ್ಬಿಡ್ಬೇಕಾಗಿತ್ತು. ಅವಾಗ ಹಿಂದೆ ಎಲ್ಲ ದೊಡ್ಡ ದೊಡ್ಡ ದೇವಸ್ಥಾನ ಕಟ್ಟಿದ್ರು, ಎಂತೆಂಥ ಬಿಲ್ಡಿಂಗ್ ಕಟ್ಟಿದ್ರು ಎಲ್ಲ. ಅವಾಗೆಲ್ಲ ಜೆ ಸಿ ಬಿ ಇಟಾಚ್ ಇರಲಿಲ್ಲ, ಅವ್ರ ಕೈಯಲ್ಲಿ ತಲೆ ಮೇಲೆ ಹೊತ್ಕೊಂಡೇ ಕಟ್ಟಿದ್ರು. ಅವಾಗ ಮಂಡಿ ಎಷ್ಟು ಸ್ಟ್ರೆಂತ್ ಇರಬಾರ್ದು ಅವ್ರಿಗೆ. ಇವಾಗ ನಮ್ಗೆ ಒಂದು ಐದು ಕೆಜಿ ಎತ್ತಕ್ಕಾಗ್ತಾ ಇಲ್ಲ, ಅವಾಗ ಒಂದು ಕ್ವಿಂಟಲ್ ಚೀಲ ಜೋಳ ಜೋಳದ ಚೀಲನ ಒಬ್ಬರೇ ಎತ್ತಿದ್ರು. ಎಷ್ಟು ಶಕ್ತಿ ಇತ್ತು ಅವ್ರ ಜಾಯಿಂಟ್ ಅಲ್ಲಿ. ಯಾಕಂದ್ರೆ ಅವ್ರು ತುಪ್ಪ ತಿಂತಿದ್ರು. ತುಪ್ಪದಿಂದ ಕೆಟ್ಟ ಕೊಲೆಸ್ಟ್ರಾಲ್ ಆಗಲ್ಲ, ದಯವಿಟ್ಟು ಅಂತ ತಿಳ್ಕೊಳ್ಳಿ. ಅದನ್ನ ಮಿತ್ಸದು ಏನೇನೇನೇನೋ ತಪ್ಪು ತಿಳುವಳಿಕೆ ಹರಡಿದ್ದಾರೆ. ಪಾಶ್ಚಿಮಾತ್ಯರ ಒಂದು ಅಂಧಾನುಕರಣೆಯಿಂದ ನಾವು ತಪ್ಪು ತಿಳುವಳಿಕೆಯನ್ನ ನಮ್ಮ ತಲೆಯಲ್ಲಿ ತುಂಬಿಕೊಂಡಿದ್ದೇವೆ. ಸುಮ್ಮನೆ ರಿಸರ್ಚ್ ಅಂತ ಹೇಳಿ ಸುಮ್ಮನೆ ರಾಂಗ್ ನಮ್ಮನ್ನ ಎಳಿತಾ ಇದ್ದಾರೆ, ಅವ್ರ ನಂಬಕ್ ಹೋಗ್ಬಾರ್ದು, ನಾವು ತಿಳ್ಕೊಬೇಕು. ನಮ್ಮ ಹಿರಿಯರು ಬದುಕಿದಾರಲ್ಲ, ಮತ್ತೆ ಅವ್ರಿಗೆ ತೊಂದರೆ ಆಗ್ಬೇಕಾಗಿತ್ತಲ್ಲ. ಈಗ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ಮಂಡಿ ನೋವು ಹೆಚ್ಚು ಬರೋದು ಎಷ್ಟು ಮುಖ್ಯನೋ, ಕಡಿಮೆ ಕೊಲೆಸ್ಟ್ರಾಲ್ ಜಾ ಕಡಿಮೆ ಆಗೋದ್ರ, ಗುಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗೋದ್ರಿಂದನೂ ಕೂಡ ಮಂಡಿ ನೋವು ಬರೋದು ಅಷ್ಟೇ ಮುಖ್ಯ. ಕೆಟ್ಟ ಕೊಲೆಸ್ಟ್ರಾಲ್ ಹೆಚ್ಚಾದಾಗ ಮಂಡಿ ನೋವು ಬರುತ್ತೆ, ಇಲ್ಲ ಅನ್ನಲ್ಲ. ಆದ್ರೆ ಒಳ್ಳೆ ಕೊಲೆಸ್ಟ್ರಾಲ್ ಕಡಿಮೆ ಆದಾಗ ಇನ್ನಷ್ಟು ಮಂಡಿ ನೋವು ಜಾಸ್ತಿ ಆಗುತ್ತೆ.
ಅದಕ್ಕೆ ಕೆಟ್ಟದನ್ನು ಕಡಿಮೆ ಮಾಡ್ಕೊಳ್ಳೋದು ಎಷ್ಟು ಮುಖ್ಯನೋ ಒಳ್ಳೇದನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದು ಅಷ್ಟೇ ಮುಖ್ಯ. ಅದಕ್ಕೆ ಅಲ್ಲಿ ಲೂ ಲೂಬ್ರಿಕೇಶನು, ಅಲ್ಲಿ ಮಂಡಿಲಿರ್ತಕ್ಕಂಥ ವಾತ ಎಲ್ಲ ಸರಿ ಆಗ್ಬೇಕಂದ್ರೆ ನಾವೇನು ಮಾಡಬೇಕು? ತುಪ್ಪ ತಿನ್ನಲೇಬೇಕು. ಅದು ನಾಟಿ ಹಸುವಿನ ತುಪ್ಪ ತಿನ್ನೋದು ಒಳ್ಳೇದು. ಇದರಲ್ಲಿ ಕಂಡೀಷನ್ ಇದೆ, ನಾಟಿ ಹಸುವಿನ ತುಪ್ಪ ತಿನ್ಬೇಕು, ಮತ್ತೆ ಯಾವುದ್ಯಾವುದೋ ಪ್ಯಾಕೆಟ್ ತುಪ್ಪ ತಿಂದ್ರೆ ಆಗೋದಿಲ್ಲ. ಹೀಗೆ ಆಮೇಲೆ ಕೋಲ್ಡ್ ಪ್ರೆಸ್ ಆಯಿಲ್, ಒಳ್ಳೆ ಗಾಣದ ಎಣ್ಣೆ ತಿನ್ನೋದು, ಅಂದರೆ ಸ್ನಿಗ್ಧತೆ ಬರ್ತದೆ. ಅರ್ಥ ಆಯ್ತಲ್ಲ? ಅದಕ್ಕೆ ತುಪ್ಪದಲ್ಲಿ ಹುರಿಬೇಕು. ಅದನ್ನು ಹುರಿದ ಮೇಲೆ ಅದನ್ನೇನು ಮಾಡ್ಬೇಕಂದ್ರೆ ಅದರಲ್ಲಿ ಒಂದು ಎರಡು ಚಮಚದಷ್ಟು ಎಳ್ಳಿನ ಪುಡಿ ಹಾಕಬೇಕು. ಆಮೇಲೆ ಅದರಲ್ಲಿ ಒಂದು ಎರಡು ಚಮಚದಷ್ಟು ಅಗಸೆ ಬೀಜದ ಪುಡಿ ಹಾಕಬೇಕು. ಇದೆಲ್ಲವನ್ನು ತುಪ್ಪದಲ್ಲಿ ಹುರಿದ ಮೇಲೆ ಅದರಲ್ಲಿ ಒಂದು ಗ್ಲಾಸ್ ನೀರು ಹಾಕಿ, ಸಾರಿ ಒಂದು ಗ್ಲಾಸ್ ಹಾಲು ಹಾಕಿ ಅದನ್ನು ಸ್ವಲ್ಪ ಕುದಿಸ್ಬೇಕು. ಅದು ಕುದ್ದ ಮೇಲೆ ಅದರಲ್ಲಿ ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ, ಶುಗರ್ ಇರೋರು ಇದ್ದರೆ ಬೆಲ್ಲ ಇಲ್ಲದೆ ಇದ್ರೂ ನಡೀತದೆ, ಶುಗರ್ ಇರೋರು ಶುಗರ್ ಇಲ್ಲದೆ ಇರೋರು ಬೆಲ್ಲ ಹಾಕೋಬೋದು. ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಪಾಯಸದ ಥರ ಆಗುತ್ತೆ. ಅದರಲ್ಲಿ ಒಂದು ಅರ್ಧ ಚಮಚ ಅಥವಾ ಒಂದು ಚಮಚ ತುಪ್ಪ ಹಾಕ್ಕೊಂಡು ಸೇವನೆ ಮಾಡಿ. The best world number one calcium supplement ಇದು. ಮೊಣಕಾಲು ಹಾಗೆ ಸ್ಟ್ರಾಂಗ್ ಆಗಿಬಿಡ್ತದೆ, ಅಷ್ಟು ಒಳ್ಳೆ ಅದ್ಭುತವಾಗಿರ್ತಕ್ಕಂಥದ್ದು ಇದು. ಇಷ್ಟ ಆಯ್ತು. ಒಂದು ಪೇನ್ಗಾಯ್ತು, ಒಂದು ಕಾರ್ಟಿಲೇಜ್ ರೀಗ್ರೋತ್ಗೆ ಆಯಿತು, ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಆಯಿತು. ಇದಿಷ್ಟು ಮಾಡಿಕೊಂಡ್ರೆ ನಿಮ್ಮ ಮೊಣಕಾಲು ನೋವು ಪ್ರಥಮ ಹಂತದಲ್ಲಿದ್ದರೆ ಮಂಗ ಮಾಯ ಆಗ್ತದೆ. ಇದನ್ನು ಬಿಟ್ಟು ನೀವು ಏನೇನೋ ಹುಚ್ಚಿರ ಥರ ಟ್ರೈ ಮಾಡಿದ್ರೆ ನಿಮ್ಮ ಜೀವನಕ್ಕೆ ಅಪಾಯ, ಕಟ್ಟಿಟ್ಟ ಬುತ್ತಿ. ಆಪರೇಷನ್ ಅಂತೂ ಮೋಸ್ಟ್ ಡೇಂಜರ್. ಈಗ ಇನ್ನೊಂದು ಇದಕ್ಕೆ ನಾ ಏನು ಹೇಳ್ತೇನೆ ಅಂದ್ರೆ ಒಂದು ಎಕ್ಸಸೈಸ್ ಹೇಳ್ತೇನೆ, the best ಪೇನನ್ನು ಒಂದು ಟೂ ಮಿನಿಟ್ಸಲ್ಲೇ ಕಮ್ಮಿ ಮಾಡ್ತಕ್ಕಂಥ ಎಕ್ಸಸೈಸ್. ಅದೇನಂದ್ರೆ ಕಾಲು ಹಿಂಗೆ ಚಾಚ್ಕೋಬೇಕು. ಚಾಚ್ಕೊಂಡು ಇದು ಮೊಣಕಾಲು ಇದೆಯಲ್ಲ, ಮೊಣಕಾಲಿನ ಮೇಲೆ ಎಕ್ಸಾಕ್ಟ್ ಎರಡು ಬಳ್ಳ ಮೇಲೆ ಒಂದು ಪೂರ್ತಿ ಟೈಟಾಗಿ ಬಟ್ಟೆ ಕಟ್ಟಬೇಕು. ಹೆಂಗ್ ಕಟ್ಟಬೇಕು ತೋರಿಸ್ತೀನಿ ನಿಮ್ಗೆ. ಇದು ಬಟ್ಟೆ ಇದೆಯಲ್ಲ, ಇದನ್ನ ಪೂರ್ತಿ ಹೇಗೆ ಕಟ್ಟಬೇಕಂದ್ರೆ ಪೂರ್ತಿ ಟೈಟ್, ಈಗ ಹಾವು ಕಡ್ದಾಗ ರಕ್ತ ಮೇಲೆ ಹೋಗ್ಬಾರ್ದು ಅಂತ ಕಟ್ಟಿರ್ತಾರಲ್ಲ, ಹಾಗೆ ಕಟ್ಟೋದು. ಹ್ಮ್ ಹ್ಮ್ ಜೋರಾಗಿ ಹಿಂಗ್ ಕಟ್ಬೇಕು, ಹಿಂಗ್ ಎಳ್ದು. ಈಗ ನಾನು ಫುಲ್ ಟೈಟ್ ಕಟ್ಟಿದ್ವಿ. ಎಷ್ಟು ಟೈಟ್ ಅಂದ್ರೆ ಬಹಳ ಟೈಟ್ ಆಗಿದೆ. ಇದನ್ನ ಮೇಲ್ ಕಟ್ಟಿದ್ವಿ, ಈ ರೀತಿ ಮೇಲ್ ಕಟ್ಟಿದ್ವಲ್ಲ, ಇದೇ ರೀತಿ ಇನ್ನೊಂದು ಬಟ್ಟೆಯನ್ನ ಕೆಳಗಡೆನೂ ಕಟ್ಟೋದು. ಜಸ್ಟ್ ಮೊಣಕಾಲ್ ಬಿಟ್ಟು ಮೊಣಕಾಲಿನ ಎಡ್ಜಿಂದ ಒಂದ್ ಎರಡು ಬೆರಳು ಕೆಳಗೆ ಇಷ್ಟೇ ಇಲ್ಲಿ ಕಟ್ಟೋದು, ಮೇಲೆ ಮತ್ತೆ ಕೆಳಗೆ ಫುಲ್ ಟೈಟ್ ಆಗಿ ಕಟ್ಟಿದ್ಮೇಲೆ ಆ ಮೊಣಕಾಲ್ನ ಬೇರೆಯವ್ರ ಸಹಾಯದಿಂದ ಹಿಂಗೆ, ಅಥವಾ ನಾವೇ ಹಿಂಗ್ ಮಡ್ಚೋದು, ಸೀದಾ ಮಾಡೋದು, ಹಿಂಗ್ ಮಡ್ಚೋದು, ಹಿಂಗ್ ಸೀದಾ ಮಾಡೋದು, ಹೀಗೆ ಒಂದ್ ಇಪ್ಪತ್ತೊಂದ್ ಸಲಿ ಮಾಡ್ಬೇಕು. ಇಪ್ಪತ್ತೊಂದ್ ಸಲಿ ಮಾಡಿದ್ಮೇಲೆ ಈ ಗಂಟನ್ನ ಬಿಚ್ಚಬೇಕು ಮೇಲಿಂದ ಕೆಳಗಿಂದ. ನಾ ಮೇಲ್ ಮಾತ್ರ ಕಟ್ಟಿದ್ದೆ, ನೀವು ಮೇಲೆ ಕೆಳಗೆ ಕಟ್ಬೇಕಂತ ಹೇಳಿದೀನಿ, ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಹೀಗೆ ಬಿಚ್ಚಿ ಆಮೇಲೆ ಏನ್ ಮಾಡ್ಬೇಕು, ಸ್ವಲ್ಪ ವಾಕಿಂಗ್ ಮಾಡ್ಬೇಕು.
ವಾಕಿಂಗ್ ಮಾಡಿ ಆಮೇಲೆ ಮತ್ತೆ ಪುನಃ ಮತ್ತೊಂದು ಸರಿ ಕಟ್ಟಬೇಕು. ಆಮೇಲೆ ಮತ್ತೆ ಒಂದು ಐದು ನಿಮಿಷ ವಾಕಿಂಗ್ ಮಾಡಬೇಕು, ಬಿಚ್ಚಿ ಆಮೇಲೆ ಮತ್ತೆ ಕಟ್ಟಿ ಮತ್ತೆ ಮೂಮೆಂಟ್ ಮಾಡ್ಬೇಕು, ಮತ್ತೆ ಪುನಃ ವಾಕಿಂಗ್ ಮಾಡ್ಬೇಕು. ಮೂರು ರೌಂಡ್ ಮಾಡ್ಬೇಕು. ಎರಡು ಕಾಲಿಗಿದ್ರೆ ಎರಡು ಕಾಲಿಗೂ ಮಾಡೋದು, ಒಂದೊಂದು ಕಾಲಿಗಿದ್ರೆ ಒಂದೊಂದು ಕಾಲಿಗೆ ಮಾಡೋದು. ಈಗ ಮಾಡಿ ಒಂದು ಮೂರು ರೌಂಡ್ ಮಾಡಿ ಆಮೇಲೆ ಮನೆ ಮದ್ದುಗಳನ್ನ ಮಾಡ್ಕೊಳ್ಳಿ. ಈ ಮೂರು ರೌಂಡ್ ಇದು ಮಾಡೋಷ್ಟ್ರಲ್ಲಿ ಎಷ್ಟೇ ಮೊಣಕಾಲು ಕೂರ್ಲಿಕ್ಕೆ ಬರ್ದೇ ಇರೋರು ಕೂಡ ಚೆನ್ನಾಗಿ ಓಡಾಡ್ತಾರೆ, ಕೂರ್ತಾರೆ. ಇದು ಕ್ವಿಕ್ ರಿಲೀಫ್. ಒಂದೇನಂತ ಹೇಳಿದ್ರೆ ಇದು ರಿಫ್ಲೆಕ್ಸಾಲಜಿ ಟ್ರೀಟ್ಮೆಂಟ್ ಥರ ಕೆಲಸ ಮಾಡುತ್ತೆ, ಹಾಗೆಯೇ ಅಕ್ಯುಪ್ರೆಷರ್ ಚಿಕಿತ್ಸೆ ಥರ ಕೆಲಸ ಮಾಡುತ್ತೆ. ಇದನ್ನು ತಾವು ಮಾಡ್ಕೋಬಹುದು. ಹೀಗೆ ಈ ಪದ್ಧತಿಗಳನ್ನ ಅಳವಡಿಸಿದ ಮೇಲೆ ನಿಮ್ಮಲ್ಲಿ ಚೇಂಜಸ್ ಬಂದೇ ಬರ್ತದೆ. ಆಮೇಲೆ ಇದಕ್ಕೆ ಸರಿಯಾಗಿ ತುಂಬ ಇಷ್ಟೆಲ್ಲ ಮಾಡಿಕೊಂಡ್ರು ಕೂಡ ಸೊಲ್ಯೂಷನ್ ಸಿಗ್ತಾ ಇಲ್ಲ ಅಂದರೆ ಆಸ್ಟಿಯೋಆರ್ಥ್ರೈಟಿಸು ಆಮೇಲೆ ಆಸ್ಟಿಯೋಪೊರೋಸಿಸ್ ಸಮಸ್ಯೆ ತುಂಬ ಜಾಸ್ತಿ ಇರ್ತದೆ ಕೆಲವರಲ್ಲಿ. ಅಂಥವ್ರಿಗೆ ಇದು ವರ್ಕ್ ಆಗೋದು ಕಷ್ಟ. ಅಂಥವ್ರಿಗೆ ಆಯುರ್ವೇದದಲ್ಲಿ ಚಿಕಿತ್ಸೆಗಳಿದಾವೆ. ಆ ಚಿಕಿತ್ಸೆಗಳು ಜೊತೆಗೆ ಆಹಾರ ಪದ್ಧತಿ, ಮನೆ ಮದ್ದನ್ನು ನೀವು ಸರಿಯಾಗಿ ಫಾಲೋ ಮಾಡೋದ್ರಿಂದ ಹಂಡ್ರೆಡಲ್ಲಿ ತೊಂಬತ್ತು ಪರ್ಸೆಂಟ್ ಜನರಿಗೆ ಒಳ್ಳೆಯ ರಿಸಲ್ಟನ್ನು ನಾವು ಕಾಣ್ಬೋದು. ಅದನ್ನು ನಾವು ಫಾಲೋ ಮಾಡೋದು, ಆಯುರ್ವೇದವನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ ಇದೆ. ಆಯುರ್ವೇದ ಈ ದೇಶದ ಆತ್ಮಶಕ್ತಿ ಇದ್ದಂಗೆ, ಪ್ರಾಣಶಕ್ತಿ ಇದ್ದಂಗೆ. ಪ್ರಾಣ ಇಲ್ಲದೆ ದೇಹಕ್ಕೆ ಹೇಗೆ ಬೆಲೆ ಇರೋದಿಲ್ವೋ ಹಾಗೆ ಈ ಆಯುರ್ವೇದವನ್ನು ಸರಿಯಾಗಿ ತಿಳ್ಕೊಳ್ಳದೇ ಇದ್ರೆ ನಮ್ಮ ದೇಶದ ಆರೋಗ್ಯ ಪರಿಸ್ಥಿತಿ ಬಹಳ ಹದಗೆಡುತ್ತೆ ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸಂದೇಶವನ್ನು ಕೊಡ್ತಾ ನಾವು ಯೋಗ ಆಯುರ್ವೇದ ಪರಂಪರೆಯವರು ಅದನ್ನು ಉಳಿಸೋಣ, ಬೆಳೆಸೋಣ. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ನಿಸ್ವಾರ್ಥವಾದ ನಮ್ಮ ಸೇವೆ ನಮ್ಮ ಮನಸ್ಪೂರ್ವಕವಾಗಿ ಮೆಚ್ಚುಗೆ ಇದ್ದರೆ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆಯದನ್ನು ಉಳಿಸಿದ್ರೆ, ಒಳ್ಳೆಯದನ್ನು ಬೆಳೆಸಿದ್ರೆ ನಮಗೂ ಪುಣ್ಯ ಬರುತ್ತೆ, ನಮ್ಮ ಮಕ್ಕಳಿಗೇನೆ ಒಳ್ಳೇದಾಗುತ್ತೆ. ಮುಂದಿನ ಭವಿಷ್ಯದ ಮಕ್ಕಳಿಗೆ ನಾವೀಗಂತೂ ಗಾಳಿ ಹಾಳು ಮಾಡಿದ್ವಿ, ನೀರು ಹಾಳು ಮಾಡಿದ್ವಿ, ಮಣ್ಣು ಹಾಳು ಮಾಡಿದ್ವಿ, ಕೆಮಿಕಲ್ ಹಾಕಿ ಮಣ್ಣು ಹಾಳು ಮಾಡಿದ್ವಿ, ಜಾಸ್ತಿ ಗಾಡಿ ಓಡಿಸಾಡಿ ಗಾಳಿ ಹಾಳು ಮಾಡಿದ್ವಿ, ನೀರು ಎಲ್ಲ ಪೂರ್ತಿ ಗಲೀಜನ್ನದ್ರಲ್ಲಿ ಬಿಟ್ಟು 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 ನದಿಗಳನ್ನು ಹಾಳು ಮಾಡಿದ್ವಿ. ಎಲ್ಲ ಮುಂದಿನ ಜನ್ರೇಷನ್ಗೆ ನಾವೆಲ್ಲ ಹಾಳು ಮಾಡಿ ಹೊರಟಿದ್ದೀವಿ. ಇದನ್ನ ಒಂಚೂರಾದ್ರೂ ಒಳ್ಳೇದು ಮಾಡಿ ಹೋಗೋಣ, ನಾವು ಪಾಪ ಕಟ್ಕೊಂಡು ಸಾಯೋದು ಬೇಡ ಅಂತಕ್ಕಂಥ ಎಚ್ಚರಿಕೆಯನ್ನ ನಾವು ಮತ್ತೆ ನಿಮ್ಗೆ ತಿಳಿಸ್ತಾ, ಈ ಒಂದು ವಿಡಿಯೋ ಶೇರ್ ಮಾಡಿದ್ರೆ ಪುಣ್ಯ ಬಂದ್ಬಿಡುತ್ತಾ ಅಂತ ಹೇಳಿ ನಿಮಗೆ ಒಂದು ಸಂಶಯ ಸಂದೇಹ ಬರ್ ಬಂದ್ರೆ ಏನಾದರೂ ಆ ಸಂದೇಹವನ್ನು ನಾನು ಈಗ ಪರಿಹಾರ ಮಾಡಲಿಕ್ಕೆ ವಿಚಾರವನ್ನು ತಿಳಿಸ್ತೇನೆ. ನಾವು ಪ್ರಾಯಶ್ಚಿತ್ತಕ್ಕಿಂತ ದೊಡ್ಡ ಪಶ್ಚಾತ್ತಾಪ ಈ ಜಗತ್ತಿನಲ್ಲಿ ಯಾವುದಿಲ್ಲ. ಅದನ್ನು ತಿಳ್ಕೊಂಡ ಮೇಲೆ ನಮ್ಮ ಕೈಲಾದಷ್ಟು ಒಳ್ಳೆಯದನ್ನು ನಾವು ಮಾಡಿದಾಗ ಅದಕ್ಕೆ ಖಂಡಿತವಾಗಿಯೂ ನಮ್ಮ ಪಾಪಕ್ಕೆ ಪರಿಹಾರ, ಪ್ರಾಯಶ್ಚಿತ್ತಕ್ಕೆ ಒಂದು ಒಳ್ಳೆಯ ಒಂದು ಏನಂದ್ರೆ ಆ ನಮ್ಮ ಜೀವನಕ್ಕೆ ಅದಕ್ಕೆ ಒಂದು ಒಳ್ಳೆಯ ಪಶ್ಚಾತ್ತಾಪದ ಪರಿಣಾಮದಿಂದ ನಮಗೆ ಪುಣ್ಯ ಸಿಕ್ಕೇ ಸಿಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾಕಂದ್ರೆ ಈ ವಿಚಾರದಲ್ಲಿ ಹೆಚ್ಚು ನನಗೇನು ನನ್ನ ಭಾವನೆಗಳಿದಾವಲ್ಲ, ಇನ್ನೂ ಅದನ್ನ ಮಾತಿನ ರೂಪದಲ್ಲಿ ನಿಮ್ಮ ಮುಂದೆ ವ್ಯಕ್ತಪಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಆ ಒಂದು ನೋವಿನ ವಿಚಾರಗಳನ್ನ, ನನ್ನ ಸ್ವಂತ ಅಳಲಿನ ವಿಚಾರಗಳನ್ನ ನಿಮ್ಮ ಜೊತೆಗೆ ತೋಡ್ಕೊಂಡಿದ್ದೀನಿ. ಅದಕ್ಕೆ ತಾವಿದನ್ನು ಗಮನಿಸಿ, ತಮ್ಮ ಮನಸ್ಸಾಕ್ಷಿ ಇದ್ದಲ್ಲಿ, ತಮ್ಮ ಮನಸ್ಸಾಕ್ಷಿಗೆ ಒಪ್ಪಿದಲ್ಲಿ ಈ ವಿಚಾರ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲದಿದ್ರೆ ಈ ವಿಡಿಯೋನ ನೀವು ಮತ್ತೆ ಬರಬಾರ್ದು ಅಂತಾನೆ ನೀವು ಏನ್ ಮಾಡ್ಬೋದು, ಹೈಡ್ ಮಾಡ್ಬೋದು. ಯಾಕಂದ್ರೆ ಯಾರನ್ನೂ ಕೂಡ ಯಾವುದಕ್ಕೂ ಕೂಡ ನಾವು ಒತ್ತಾಯಪೂರ್ವಕವಾಗಿ ಒಪ್ಸೋದಿಲ್ಲ. ಒಳ್ಳೆಯದನ್ನ ವಿಚಾರಗಳನ್ನ ಶೇರ್ ಮಾಡಿ ಅಂತಕ್ಕಂಥ ವಿನಂತಿ ಪೂರ್ವಕವಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.